ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ಪ್ರತಿ ಮಾತು ಕಲ್ಯಾಣಕಾರಿಯಾಗಿದೆ. ಆದ್ದರಿಂದ ಯಾವ ನಿರ್ದೇಶನವೂ ಸಿಗುತ್ತದೆಯೋ ಅದರಲ್ಲಿ ಹಿಂಜರಿಯದೆ ಶ್ರೀಮತದಂತೆ ಸದಾ ನಡೆಯುತ್ತೀರಿ. ತಂದೆಯ ಪ್ರತಿ ಮಾತು ಕಲ್ಯಾಣಕಾರಿಯಾಗಿದೆ. ಆದ್ದರಿಂದ ಯಾವ ನಿರ್ದೇಶನವೂ ಸಿಗುತ್ತದೆಯೋ ಅದರಲ್ಲಿ ಹಿಂಜರಿಯದೆ ಶ್ರೀಮತದಂತೆ ಸದಾ ನಡೆಯುತ್ತೀರಿ. ಪ್ರಶ್ನೆ: ನವವಿಧ ಭಕ್ತಿ ಹಾಗೂ ನವವಿಧ ವಿದ್ಯೆ ಎರಡರಲ್ಲಿಯೂ ಸಹ ಯಾವ ಪ್ರಾಪ್ತಿಗಳು ಆಗುತ್ತದೋ ಅದರಲ್ಲಿ ಯಾವ ಅಂತರವಿದೆ? ನವವಿಧ ಭಕ್ತಿ ಹಾಗೂ ನವವಿಧ ವಿದ್ಯೆ ಎರಡರಲ್ಲಿಯೂ ಸಹ ಯಾವ ಪ್ರಾಪ್ತಿಗಳು ಆಗುತ್ತದೋ ಅದರಲ್ಲಿ ಯಾವ ಅಂತರವಿದೆ? ಉತ್ತರ: ನವವಿಧ ಭಕ್ತಿಯಲ್ಲಿ ಕೇವಲ ಸಾಕ್ಷಾತ್ಕಾರಗಳಾಗುತ್ತದೆ. ಹೇಗೆ ಶ್ರೀಕೃಷ್ಣನ ಭಕ್ತರು ಇರುತ್ತಾರೆ ಅಂದಾಗ ಅವರಿಗೆ ಶ್ರೀಕೃಷ್ಣನ ಸಾಕ್ಷಾತ್ಕಾರಗಳಾಗುತ್ತದೆ. ನೃತ್ಯ ಮುಂತಾದವುಗಳನ್ನು ಮಾಡುತ್ತಾರೆ. ಆದರೆ ಅವರ್ಯಾರೂ ಸಹ ವೈಕುಂಠಪುರಿ ಅಥವಾ ಕೃಷ್ಣಪುರಿಯಲ್ಲಿ ಹೋಗುವುದಿಲ್ಲ. ನೀವು ಮಕ್ಕಳು ನವವಿಧ ವಿದ್ಯೆಯನ್ನು ಓದುತ್ತಿರುವಿರಿ. ಇದರಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾಗಿ ಬಿಡುತ್ತದೆ. ಈ ವಿದ್ಯೆಯಿಂದಲೇ ನೀವು ವೈಕುಂಠಪುರಿಗೆ ಹೋಗಿಬಿಡುತ್ತೀರಿ. ಗೀತೆ: ಇಂದಲ್ಲ ನಾಳೆ ಈ ಮೋಡಗಳು ಚದುರಿ ಹೋಗುತ್ತದೆ. ಓಂ ಶಾಂತಿ. ಈಗ ಮನೆಗೆ ಹೋಗಬೇಕಾಗಿದೆ ಎಂದು ಯಾರು ಹೇಳಿದರು? ಯಾರ ಮಕ್ಕಳಾದರೂ ಮುನಿಸಿಕೊಂಡು ಹೋಗಿಬಿಡುತ್ತಾರೆ ಅಂದಾಗ ಮಿತ್ರ ಸಂಬಂಧಿಗಳು ಮುಂತಾದವರು ಅವರ ಹಿಂದೆ ಹೋಗುತ್ತಾರೆ. ಏಕೆ ಮುನಿಸಿಕೊಂಡಿದ್ದೀರಿ, ಈಗ ಮನೆಗೆ ಹೋಗಬೇಕು ಎಂದು ಹೇಳುತ್ತಾರೆ. ಇಲ್ಲಿಯೂ ಸಹ ಬೇಹದ್ದಿನ ತಂದೆ ಬಂದು ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ. ತಂದೆಯೂ ಸಹ ಇದ್ದಾರೆ, ದಾದನೂ ಸಹ ಇದ್ದಾರೆ. ಶಾರೀರಿಕ ತಂದೆಯೂ ಇದ್ದಾರೆ ಅಂದಾಗ ಆತ್ಮೀಯ ತಂದೆಯೂ ಸಹ ಇದ್ದಾರೆ. ಹೇಳುತ್ತಾರೆ, ಹೇ ಮಕ್ಕಳೇ, ಈಗ ಮನೆಗೆ ನಡೆಯಿರಿ, ರಾತ್ರಿಯು ಪೂರ್ಣವಾಗಿದೆ, ದಿನವು ಪ್ರಾರಂಭವಾಗುತ್ತಿದೆ. ಇದೆಲ್ಲವೂ ಜ್ಞಾನದ ಮಾತುಗಳಾಯಿತು. ಬ್ರಹ್ಮನ ರಾತ್ರಿ, ಬ್ರಹ್ಮನ ಹಗಲು, ಇದನ್ನು ಯಾರು ತಿಳಿಸಿದರು? ತಂದೆಯು ಕುಳಿತು ಬ್ರಹ್ಮ ಹಾಗೂ ಬ್ರಹ್ಮಕುಮಾರ ಕುಮಾರಿಯರಿಗೆ ತಿಳಿಸುತ್ತಾರೆ. ಅರ್ಧ ಕಲ್ಪವಾಗಿದೆ ರಾತ್ರಿ, ಅರ್ಥಾತ್ ಪತೀತ ರಾವಣ ರಾಜ್ಯ ಅಥವಾ ಭ್ರಷ್ಟಾಚಾರಿ ರಾಜ್ಯ. ಏಕೆಂದರೆ ಆಸುರಿ ಮತದಂತೆ ನಡೆಯುತ್ತಾರೆ. ಈಗ ನೀವು ಶ್ರೀಮತದ ಮೇಲಿದ್ದೀರಿ. ಶ್ರೀಮತವೂ ಸಹ ಗುಪ್ತವಾಗಿದೆ. ನಾವು ತಿಳಿದುಕೊಂಡಿದ್ದೇವೆ, ತಂದೆಯು ಸ್ವಯಂ ಆಗಿ ಬರುತ್ತಾರೆ, ಅವರ ರೂಪವು ಬೇರೆಯಾಗಿದೆ.
ರಾವಣನ ರೂಪವು ಬೇರೆಯಾಗಿದೆ. ಅವನಿಗೆ ಐದು ವಿಕಾರ ರೂಪಿ ರಾವಣ ಎಂದು ಹೇಳಲಾಗುತ್ತದೆ. ಈಗ ರಾವಣನ ರಾಜ್ಯವು ಸಮಾಪ್ತಿಯಾಗುತ್ತದೆ. ನಂತರ ಈಶ್ವರಿಯ ರಾಜ್ಯವು ಬರುತ್ತದೆ. ರಾಮರಾಜ್ಯ ಎಂದು ಹೇಳುತ್ತಾರಲ್ಲವೇ? ಸೀತೆಯ ರಾಮನನ್ನು ಜಪ ಮಾಡುವುದಿಲ್ಲ. ಮಾಲೆಯನ್ನು ತಿರುಗಿಸುತ್ತಾ ರಾಮ ರಾಮ ಎಂದು ಜಪ ಮಾಡುತ್ತಾರಲ್ಲವೇ? ಅವರು ಪರಮಾತ್ಮನನ್ನು ನೆನಪು ಮಾಡುತ್ತಾರೆ. ಯಾರು ಸರ್ವರ ಸದ್ಗತಿ ದಾತನಾಗಿದ್ದಾರೆ ಅವರನ್ನೇ ಜಪ ಮಾಡುತ್ತಿರುತ್ತಾರೆ. ರಾಮ ಎಂದರೆ ಭಗವಂತ. ಮಾಲೆಯನ್ನು ಯಾವಾಗ ಜಪ ಮಾಡುತ್ತಾರೆಯೋ ಆಗ ಯಾವುದೇ ವ್ಯಕ್ತಿಯನ್ನು ನೆನಪು ಮಾಡಿಕೊಳ್ಳುವುದಿಲ್ಲ. ಅವರ ಬುದ್ಧಿಯಲ್ಲಿ ಮತ್ಯಾರೂ ಸಹ ನೆನಪಿಗೆ ಬರುವುದಿಲ್ಲ. ಅಂದಾಗ ಈಗ ತಂದೆಯು ತಿಳಿಸುತ್ತಾರೆ, ರಾತ್ರಿಯು ಪೂರ್ಣವಾಯಿತು. ಇದಾಗಿದೆ ಕರ್ಮಕ್ಷೇತ್ರ ಸ್ಟೇಜ್. ಇಲ್ಲಿ ನಾವೆಲ್ಲ ಆತ್ಮಗಳು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಮಾಡುತ್ತೇವೆ. ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಮಾಡಬೇಕಾಗಿದೆ. ನಂತರ ಅದರಲ್ಲಿ ವರ್ಣಗಳನ್ನು ಸಹ ತೋರಿಸುತ್ತಾರೆ. ಏಕೆಂದರೆ ಎಂಬತ್ನಾಲ್ಕು ಜನ್ಮಗಳ ಲೆಕ್ಕವು ಬೇಕಾಗಿದೆಯಲ್ಲವೇ? ಯಾವ ಯಾವ ಜನ್ಮದಲ್ಲಿ ಯಾವ ಕುಲದಲ್ಲಿ ಯಾವ ವರ್ಣದಲ್ಲಿ ಬರುತ್ತೇವೆ? ಆದ್ದರಿಂದ ವಿರಾಟ ರೂಪವನ್ನು ಸಹ ತೋರಿಸಲಾಗಿದೆ. ಮೊದಲನೆಯದಾಗಿ ಬ್ರಾಹ್ಮಣರು. ಕೇವಲ ಸತ್ಯಯುಗಿ ಸೂರ್ಯವಂಶಿಗಳಲ್ಲಿಯೇ ಎಂಬತ್ನಾಲ್ಕು ಜನ್ಮಗಳಾಗಲು ಸಾಧ್ಯವಿಲ್ಲ. ಬ್ರಾಹ್ಮಣ ಕುಲದಲ್ಲಿಯೂ ಸಹ ಎಂಬತ್ನಾಲ್ಕು ಜನ್ಮಗಳಾಗಲು ಸಾಧ್ಯವಿಲ್ಲ. ಎಂಬತ್ನಾಲ್ಕು ಜನ್ಮಗಳಂತೂ ಭಿನ್ನ ಭಿನ್ನ ನಾಮ, ರೂಪ, ದೇಶ, ಕಾಲಗಳಲ್ಲಿ ಆಗುತ್ತದೆ. ಸತ್ಯುಗ ಸತೋಪ್ರಧಾನದಿಂದ ಹಿಡಿದು ನಂತರ ಕಲಿಯುಗದ ತಮೋಪ್ರಧಾನದವರೆಗೂ ಅವಶ್ಯಕವಾಗಿ ಬರಬೇಕಾಗುತ್ತದೆ. ಅದಕ್ಕೂ ಸಹ ಸಮಯವನ್ನು ನೀಡಲಾಗುತ್ತದೆ. ಮನುಷ್ಯರು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ? ಇದು ಸಹ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಮನುಷ್ಯರಂತೂ ತಿಳಿದುಕೊಂಡಿಲ್ಲ. ಅದಕ್ಕಾಗಿಯೇ ತಂದೆಯು ತಿಳಿಸುತ್ತಾರೆ, ನೀವು ನಿಮ್ಮ ಜನ್ಮಗಳನ್ನು ತಿಳಿದುಕೊಂಡಿಲ್ಲ, ನಾನು ತಿಳಿಸುತ್ತೇನೆ. ತಂದೆಯು ತಿಳಿದುಕೊಂಡಿದ್ದಾರೆ. ಡ್ರಾಮಾ ಅನುಸಾರವಾಗಿ ಎಲ್ಲವನ್ನೂ ಅವಶ್ಯಕವಾಗಿ ಮರೆಯಬೇಕಾಗಿದೆ. ಈಗ ಇದಾಗಿದೆ ಸಂಗಮಯುಗ. ಜಗತ್ತಿನವರಂತೂ ಹೇಳುತ್ತಾರೆ, ಕಲಿಯುಗವು ಈಗ ಚಿಕ್ಕ ಮಗುವಾಗಿದೆ. ಇದಕ್ಕೆ ಹೇಳಲಾಗುತ್ತದೆ ಅಜ್ಞಾನ, ಘೋರ ಅಂಧಕಾರ.
ಹೇಗೆ ಡ್ರಾಮಾದಲ್ಲಿ ಪಾತ್ರಧಾರಿಗಳಿಗೆ ತಿಳಿದಿರುತ್ತದೆ, ಈ ನಾಟಕವು ಪೂರ್ಣವಾಗುವುದರಲ್ಲಿ ಹತ್ತು ನಿಮಿಷಗಳಿವೆ. ಇದು ಸಹ ಚೈತನ್ಯ ಡ್ರಾಮಾವಾಗಿದೆ. ಇದು ಯಾವಾಗ ಪೂರ್ಣವಾಗುತ್ತದೆ? ಮನುಷ್ಯರು ತಿಳಿದುಕೊಂಡಿಲ್ಲ. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರೆ. ತಂದೆಯೇ ತಿಳಿಸುತ್ತಾರೆ, ಗುರು ಗೋಸಾಯಿಗಳು ವೇದ ಶಾಸ್ತ್ರ ಜಪ ತಪ ಮುಂತಾದವುಗಳಿಂದ ನಾನು ಸಿಗುವುದಿಲ್ಲ. ಇದಾಗಿದೆ ಭಕ್ತಿ ಮಾರ್ಗದ ಸಾಮಗ್ರಿಗಳು. ನಾನಂತೂ ನನ್ನ ಸಮಯದಲ್ಲಿಯೇ ಬರುತ್ತೇನೆ. ಯಾವಾಗ ರಾತ್ರಿಯಿಂದ ದಿನವನ್ನಾಗಿ ಮಾಡಬೇಕಾಗುತ್ತದೆ ಅಥವಾ ಅನೇಕ ಧರ್ಮಗಳ ವಿನಾಶವನ್ನು ಮಾಡಿ ಒಂದು ಧರ್ಮದ ಸ್ಥಾಪನೆಯನ್ನು ಮಾಡಬೇಕಾಗುತ್ತದೆ. ಯಾವಾಗ ಸೃಷ್ಟಿಯ ಚಕ್ರವು ಪೂರ್ಣ ಆಗುತ್ತದೆಯೋ ಆಗಲೇ ನಾನು ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತೇನೆ. ತಕ್ಷಣವೇ ರಾಜಧಾನಿಯು ಶುರುವಾಗುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ನಾವು ಪುನಃ ರಾಜರ ಬಳಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಂತರ ನಿಧಾನ ನಿಧಾನವಾಗಿ ಹೊಸ ಜಗತ್ತು ಆಗಿಬಿಡುತ್ತದೆ. ಎಲ್ಲವೂ ಸಹ ಹೊಸದನ್ನಾಗಿ ಮಾಡಬೇಕಾಗುತ್ತದೆ. ಬಾಬರವರು ತಿಳಿಸಿದ್ದಾರೆ, ಆತ್ಮನಲ್ಲಿಯೇ ವಿದ್ಯೆಯ ಸಂಸ್ಕಾರ ಅಥವಾ ಕರ್ಮವನ್ನು ಮಾಡುವಂತಹ ಸಂಸ್ಕಾರವಿರುತ್ತದೆ. ಈಗ ನೀವು ಮಕ್ಕಳು ಆತ್ಮಾಭಿಮಾನಿಗಳಾಗಬೇಕಾಗಿದೆ. ಮನುಷ್ಯರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಯಾವಾಗ ಆತ್ಮಾಭಿಮಾನಿಗಳಾಗುತ್ತಾರೆಯೋ ಆಗಲೇ ಪರಮಾತ್ಮನನ್ನು ನೆನಪು ಮಾಡಲು ಸಾಧ್ಯವಿದೆ. ಮೊಟ್ಟ ಮೊದಲನೆಯದಾಗಿದೆ ಆತ್ಮಾಭಿಮಾನಿಗಳಾಗುವಂತಹ ಮಾತು. ನಾವೆಲ್ಲರೂ ಸಹ ಜೀವಾತ್ಮಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ಇದನ್ನು ಸಹ ಹೇಳುತ್ತಾರೆ, ಆತ್ಮವು ಅವಿನಾಶಿಯಾಗಿದೆ, ಈ ಶರೀರವು ವಿನಾಶಿಯಾಗಿದೆ. ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಇಷ್ಟನ್ನಂತೂ ಹೇಳುತ್ತಾರೆ, ಆದರೆ ಇದರಂತೆ ನಡೆಯುವುದಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ, ಆತ್ಮಗಳು ನಿರಾಕಾರಿ ಜಗತ್ತಿನಿಂದ ಬರುತ್ತವೆ, ಅದರಲ್ಲಿ ಅವಿನಾಶಿ ಪಾತ್ರವಿದೆ. ಇದನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಆತ್ಮಗಳು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಡ್ರಾಮಾವಂತೂ ಪುನಃ ಅದೇ ರೀತಿ ಪುನರಾವರ್ತನೆ ಆಗುತ್ತದೆ. ನಂತರ ಕ್ರೈಸ್ತರು ಮುಂತಾದವರು ಎಲ್ಲರೂ ಬರಬೇಕಾಗುತ್ತದೆ. ತಮ್ಮ ತಮ್ಮ ಸಮಯದಲ್ಲಿ ಬಂದು ಧರ್ಮ ಸ್ಥಾಪನೆಯನ್ನು ಮಾಡುತ್ತಾರೆ. ಇದಾಗಿದೆ ತಮ್ಮ ಸಂಗಮಯುಗಿ ಬ್ರಾಹ್ಮಣರ ಧರ್ಮ. ಅವರಾಗಿದ್ದಾರೆ ಪೂಜಾರಿ ಬ್ರಾಹ್ಮಣರು, ನೀವಾಗಿದ್ದೀರಿ ಪೂಜ್ಯರು. ಈಗ ಎಂದಿಗೂ ಪೂಜೆಯನ್ನು ಮಾಡುವುದಿಲ್ಲ. ಮನುಷ್ಯರಂತೂ ಪೂಜೆಗಳನ್ನು ಮಾಡುತ್ತಾರೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಇದು ಎಷ್ಟು ದೊಡ್ಡ ವಿದ್ಯೆಯಾಗಿದೆ, ಎಷ್ಟು ಧಾರಣೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ವಿಸ್ತಾರದಲ್ಲಿ ಧಾರಣೆ ಮಾಡಿಕೊಳ್ಳುವುದರಲ್ಲಿ ಕ್ರಮಾನುಸಾರವಾಗಿದ್ದಾರೆ.
ಸಾರ ರೂಪದಲ್ಲಂತೂ ತಿಳಿಸಿದ್ದಾರೆ, ಬಾಬಾರವರು ರಚಯಿತನಾಗಿದ್ದಾರೆ ಮತ್ತು ಇವರು ಅವರ ರಚನೆಯಾಗಿದ್ದಾರೆ. ಒಳ್ಳೆಯದು, ಇವರು ತಂದೆಯಾಗಿದ್ದಾರೆ ಎಂಬುದನ್ನಂತೂ ತಿಳಿದುಕೊಂಡಿದ್ದೀರಿ ಅಲ್ಲವೇ? ತಂದೆಯನ್ನಂತೂ ಎಲ್ಲ ಭಕ್ತರೂ ನೆನಪು ಮಾಡಿಕೊಳ್ಳುತ್ತಾರೆ. ಭಕ್ತರೂ ಇದ್ದಾರೆ, ಮಕ್ಕಳೂ ಇದ್ದಾರೆ. ಭಕ್ತರು ಬಾಬಾ ಎಂದು ಹೇಳಿ ಕರೆಯುತ್ತಾರೆ. ಒಂದು ವೇಳೆ ಭಕ್ತರು ಭಗವಂತನಾಗಿದ್ದರೆ ನಂತರ ಬಾಬಾ ಎಂದು ಹೇಳಿ ಯಾರನ್ನು ಕರೆಯುತ್ತಿದ್ದರು? ಇದನ್ನು ಸಹ ತಿಳಿದುಕೊಂಡಿಲ್ಲ. ತಮ್ಮನ್ನೇ ಭಗವಂತನೆಂದು ತಿಳಿದುಕೊಂಡು ಬಿಡುತ್ತಾರೆ. ಬಾಬಾರವರು ತಿಳಿಸುತ್ತಾರೆ, ಡ್ರಾಮಾನುಸಾರವಾಗಿ ಯಾವಾಗ ಇಂತಹ ಪರಿಸ್ಥಿತಿಯಾಗಿ ಬಿಡುತ್ತದೆಯೋ ಭಾರತವು ಸಂಪೂರ್ಣವಾಗಿ ಕೊನೆಯ ಖಾತೆಯಲ್ಲಿ ಹೋಗಿಬಿಟ್ಟಿದೆ, ಆಗಲೇ ತಂದೆಯು ಬರುತ್ತಾರೆ. ಭಾರತವು ಯಾವಾಗ ಹಳೆಯದಾಗುತ್ತದೆಯೋ ಆಗಲೇ ಹೊಸದನ್ನಾಗಿ ಮಾಡಲಾಗುತ್ತದೆ. ಯಾವಾಗ ಹೊಸ ಭಾರತವಿತ್ತೋ ಆಗ ಯಾವುದೇ ಧರ್ಮಗಳೂ ಇರಲಿಲ್ಲ. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತಿತ್ತು. ಈಗ ಹಳೆಯ ಭಾರತವಾಗಿದೆ, ಇದಕ್ಕೆ ನರಕ ಎಂದು ಹೇಳಲಾಗುತ್ತದೆ. ಅಲ್ಲಿ ಪೂಜ್ಯರಾಗಿದ್ದರು, ಇಲ್ಲಿ ಪೂಜಾರಿಗಳಾಗಿದ್ದಾರೆ. ಪೂಜ್ಯರು ಹಾಗೂ ಪೂಜಾರಿಗಳ ವ್ಯತ್ಯಾಸವನ್ನಂತೂ ತಿಳಿಸಲಾಗಿದೆ. ನಾವು ಆತ್ಮರೇ ಪೂಜ್ಯರು, ನಂತರ ನಾವು ಆತ್ಮರೇ ಪೂಜಾರಿಗಳು. ನಾವು ಆತ್ಮರೇ ಜ್ಞಾನಿಗಳು, ನಂತರ ನಾವು ಆತ್ಮಗಳೇ ಪೂಜಾರಿಗಳು. ತಾವೇ ಪೂಜ್ಯರು, ತಾವೇ ಪೂಜಾರಿಗಳು ಎಂದು ಭಗವಂತನಿಗೆ ಹೇಳಲು ಸಾಧ್ಯವಿಲ್ಲ, ಲಕ್ಷ್ಮೀನಾರಾಯಣರಿಗೆ ಹೇಳಬಹುದು. ಅಂದಾಗ ಬುದ್ಧಿಯಲ್ಲಿ ಬರಬೇಕಾಗಿದೆ, ಅವರು ಹೇಗೆ ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಲ್ಪದ ಮೊದಲು ಸಹ ನಾನು ಇದೇ ರೀತಿಯಾಗಿ ಜ್ಞಾನವನ್ನು ನೀಡಿದ್ದೆನು, ಕಲ್ಪ ಕಲ್ಪವೂ ನೀಡುತ್ತೇನೆ. ನಾನು ಬರುವುದೇ ಕಲ್ಪದ ಸಂಗಮ ಯುಗದಲ್ಲಿ. ನನ್ನ ಹೆಸರೇ ಆಗಿದೆ ಪತಿತ ಪಾವನ. ಯಾವಾಗ ಇಡೀ ಜಗತ್ತು ಪತಿತವಾಗುತ್ತದೆಯೋ ಆಗಲೇ ನಾನು ಬರುತ್ತೇನೆ. ನೋಡಿ, ಈ ವೃಕ್ಷದಲ್ಲಿ ಈ ಬ್ರಹ್ಮರವರು ಮೇಲೆ ನಿಂತಿದ್ದಾರೆ. ಮೊದಲು ಆದಿಯಲ್ಲಿಯೂ ಸಹ ತೋರಿಸಲಾಗಿದೆ. ಈಗ ಎಲ್ಲರೂ ಕೊನೆಯಲ್ಲಿದ್ದಾರೆ. ಹೇಗೆ ಬ್ರಹ್ಮರವರು ಕೊನೆಯಲ್ಲಿ ಪ್ರತ್ಯಕ್ಷರಾಗಿದ್ದಾರೆಯೋ ಹಾಗೆ ಅವರು ಸಹ ಕೊನೆಯಲ್ಲಿ ಬರುತ್ತಾರೆ. ಹೇಗೆ ಕ್ರೈಸ್ತನು ಇದ್ದಾರೆ ಅಂದಾಗ ನಂತರ ಅಂತಿಮದಲ್ಲಿ ಬರುತ್ತಾರೆ. ಆದರೆ ಕೊನೆಯಲ್ಲಿ ಅಂದರೆ ವೃಕ್ಷದ ಕೊನೆಯಲ್ಲಿ ಅವರ ಚಿತ್ರವನ್ನು ತೋರಿಸಲು ಸಾಧ್ಯವಿಲ್ಲ, ತಿಳಿಸಬಹುದಾಗಿದೆ. ಹೇಗೆ ಈ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಮಾಡುವಂತಹ ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ, ಈಗ ವೃಕ್ಷದ ಅಂತಿಮದಲ್ಲಿ ನಿಂತಿದ್ದಾರೆ. ಯೇಸುಕ್ರಿಸ್ತನು ಸಹ ಕ್ರಿಶ್ಚಿಯನ್ ಧರ್ಮದ ಪ್ರಜಾಪಿತನಲ್ಲವೇ? ಹೇಗೆ ಈ ಪ್ರಜಾಪಿತ ಬ್ರಹ್ಮನೋ ಹಾಗೆ ಅವರು ಪ್ರಜಾಪಿತ ಕ್ರಿಸ್ತ, ಪ್ರಜಾಪಿತ ಬುದ್ಧ.
ಇಲ್ಲಿ ಎಲ್ಲ ಧರ್ಮದ ಸ್ಥಾಪನೆ ಮಾಡುವಂಥವರಾಗಿದ್ದಾರೆ. ಸನ್ಯಾಸಿಗಳ ಶಂಕರಾಚಾರ್ಯರನ್ನು ಅವರು ಪಿತನೆಂದು ಕರೆಯುತ್ತಾರೆ. ಅವರನ್ನು ಗುರು ಎಂದು ಹೇಳುತ್ತಾರೆ. ಹೇಳುತ್ತಾರೆ, ನಮ್ಮ ಗುರು ಶಂಕರಾಚಾರ್ಯರಾಗಿದ್ದರು ಅಂದಾಗ ಅವರು ರಂಬೆಯಲ್ಲಿ ಆದಿಯಲ್ಲಿ ನಿಂತುಕೊಂಡಿದ್ದಾರೆ. ನಂತರ ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಂತಿಮದಲ್ಲಿ ಬಂದಿದ್ದಾರೆ. ಈಗ ಎಲ್ಲರೂ ತಮೋಪ್ರಧಾನದ ಸ್ಟೇಜಿನಲ್ಲಿದ್ದಾರೆ. ಇವರು ಸಹ ಬಂದು ತಿಳಿದುಕೊಳ್ಳುತ್ತಾರೆ. ಅಂತಿಮದಲ್ಲಿ ನಮಸ್ಕಾರವನ್ನು ಮಾಡಲು ಅವಶ್ಯಕವಾಗಿ ಬರುತ್ತಾರೆ. ಅವರಿಗೂ ಸಹ ಹೇಳಲಾಗುತ್ತದೆ, ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ. ಬೇಹದ್ದಿನ ತಂದೆ ಎಲ್ಲರಿಗೂ ಸಹ ತಿಳಿಸುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧವನ್ನು ತೆಗೆದುಹಾಕಿ. ಈ ಜ್ಞಾನವು ಪ್ರತಿಯೊಂದು ಧರ್ಮದವರಿಗಾಗಿಯೂ ಇದೆ. ಈ ದೇಹದ ಧರ್ಮವನ್ನು ಬಿಟ್ಟು ತಮ್ಮನ್ನು ಅಶರೀರಿಗಳೆಂದು ತಿಳಿದುಕೊಳ್ಳಿ. ತಂದೆಯನ್ನು ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರೋ, ಜ್ಞಾನದ ಧಾರಣೆಯನ್ನು ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಿ. ಕಲ್ಪದ ಮೊದಲು ಯಾರು ಎಷ್ಟು ಜ್ಞಾನವನ್ನು ತೆಗೆದುಕೊಂಡಿದ್ದರೋ ಅವಶ್ಯಕವಾಗಿ ಅಷ್ಟನ್ನೇ ಬಂದು ತೆಗೆದುಕೊಳ್ಳುತ್ತಾರೆ. ನೀವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕಾಗಿದೆ. ನಾವು ವಿಶ್ವದ ರಚಯಿತ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆಯು ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ, ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಎಷ್ಟು ಸಹಜವಾದ ಮಾತಾಗಿದೆ. ಆದರೆ ನಡೆಯುತ್ತಾ ನಡೆಯುತ್ತಾ ಸ್ವಲ್ಪ ಮಾತಿನಲ್ಲಿಯೇ ಸಂಶಯ ಬಂದು ಬಿಡುತ್ತದೆ. ಇದಕ್ಕೆ ಮಾಯೆಯ ಬಿರುಗಾಳಿ ಅಥವಾ ಪರೀಕ್ಷೆ ಎಂದು ಹೇಳಲಾಗುತ್ತದೆ. ಇಲ್ಲಂತೂ ತಂದೆಯು ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರಬೇಕಾಗಿದೆ. ಎಲ್ಲರಿಗೂ ಮನೆಯನ್ನು ಬಿಡಿಸಿಬಿಟ್ಟರೆ ಇಲ್ಲಿ ಬಂದು ಕುಳಿತುಕೊಂಡು ಬಿಡುತ್ತಾರೆ. ವ್ಯವಹಾರದಲ್ಲಿಯೂ ಕೂಡ ಪಾಸ್ ಮಾಡಬೇಕಾಗಿದೆ. ನಂತರ ಸಮಯ ಬಂದಾಗ ಸರ್ವೀಸಿನಲ್ಲಿ ತೊಡಗಿಸಿಕೊಳ್ಳಬೇಕು. ಯಾರು ಕೆಲಸ ಕಾರ್ಯಗಳನ್ನು ಬಿಡುತ್ತಾರೆಯೋ ಅವರನ್ನು ಸರ್ವೀಸಿನಲ್ಲಿ ತೊಡಗಿಸಲಾಗುತ್ತದೆ. ಕೆಲವರು ಹಾಳಾಗಿ ಬಿಡುತ್ತಾರೆ, ಕೆಲವರಂತೂ ತಿಳಿದುಕೊಳ್ಳುತ್ತಾರೆ ಶ್ರೀಮತದಲ್ಲಿಯೇ ಕಲ್ಯಾಣವಿದೆ. ಶ್ರೀಮತದಂತೆ ಅವಶ್ಯಕವಾಗಿ ನಡೆಯಲೇಬೇಕಾಗಿದೆ. ನಿರ್ದೇಶನವೂ ಸಿಕ್ಕಿತು, ಅದರಲ್ಲಿ ಹಿಂಜರಿಯಬಾರದು. ತಂದೆಯ ಪ್ರತಿ ಮಾತು ಕಲ್ಯಾಣಕಾರಿಯಾಗಿದೆ. ಮಾಯೆಯು ಬಹಳ ಚಂಚಲವಾಗಿದೆ. ಅನೇಕರು ತಿಳಿದುಕೊಳ್ಳುತ್ತಾರೆ, ಇಲ್ಲಿ ಇರುವುದರ ಬದಲಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಕೆಲವರು ತಿಳಿದುಕೊಳ್ಳುತ್ತಾರೆ ಮದುವೆಯನ್ನು ಮಾಡಿಕೊಳ್ಳಬೇಕು ಎಂದು. ಬುದ್ಧಿಯು ಚಕ್ರವನ್ನು ಹಾಕುತ್ತಿರುತ್ತದೆ. ನಂತರ ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ಕೆಲವರಂತೂ ತಂದೆಯ ಜೊತೆ ಗ್ಯಾರಂಟಿ ಮಾಡುತ್ತಾರೆ, ನಾವು ಅವಶ್ಯಕವಾಗಿ ಶ್ರೀಮತದಂತೆ ನಡೆಯುತ್ತೇವೆ. ಅದಾಗಿದೆ ಆಸುರಿ ಮತ, ಇದಾಗಿದೆ ಈಶ್ವರ್ಯ ಮತ.
ಆಸುರಿ ಮತದಂತೆ ನಡೆಯುವುದರಿಂದ ಬಹಳ ಕಠಿಣ ಶಿಕ್ಷೆಯನ್ನು ತಿನ್ನುತ್ತಾರೆ. ಅವರು ಗರುಡ ಪುರಾಣದಲ್ಲಿ ಹೆದರಿಸುವಂತಹ ರೋಚಕವಾದಂತಹ ಮಾತುಗಳನ್ನು ಬರೆದಿದ್ದಾರೆ. ಅದರಿಂದ ಜಾಸ್ತಿ ಪಾಪಗಳು ಆಗಬಾರದು ಎಂದು. ಆದರೆ ಸುಧಾರಣೆಯಾಗುತ್ತಾರೆಯೇ? ಇದೆಲ್ಲವನ್ನೂ ತಂದೆಯು ತಿಳಿಸುತ್ತಾರೆ. ಜ್ಞಾನಸಾಗರನೆಂದು ಯಾವುದೇ ಮನುಷ್ಯರಿಗೂ ಹೇಳಲು ಸಾಧ್ಯವಿಲ್ಲ. ಜ್ಞಾನದ ಸಾಗರ ಜ್ಞಾನಪೂರ್ಣ ತಂದೆಯೇ ತಿಳಿಸುತ್ತಿದ್ದಾರೆ. ಯಾರು ತಿಳಿದುಕೊಳ್ಳುತ್ತಾರೆಯೋ ಅವರು ನಂತರ ತಿಳಿಸುತ್ತಾರೆ. ಹೇಳುತ್ತಾರೆ, ಇದು ಸರಿಯಾದ ಮಾತಾಗಿದೆ, ನಾವು ಪುನಃ ಬರುತ್ತೇವೆ ಅಷ್ಟೇ. ಪ್ರದರ್ಶನಿಯಿಂದ ಹೊರಗಡೆ ಹೋಗುತ್ತಾರೆ, ನಂತರ ಖಲಾಸ್. ಹಾ, ಯಾರಾದರೂ ಇಬ್ಬರು ಮೂವರು ಬಂದರೂ ಸಹ ಒಳ್ಳೆಯದೇ. ಪ್ರಜೆಗಳಂತೂ ಅನೇಕರು ಆಗುತ್ತಾರೆ. ಆಸ್ತಿಯನ್ನು ಪಡೆದುಕೊಳ್ಳುವಂತಹ ಯೋಗ್ಯರು ಕೆಲವರು ಕಷ್ಟದಲ್ಲಿ ಬರುತ್ತಾರೆ. ರಾಜಾರಾಣಿಯರಿಗಂತೂ ಇಬ್ಬರು ಮಕ್ಕಳಿರುತ್ತಾರೆ. ಅವರನ್ನು ರಾಜಕುಲದವರೆಂದು ಹೇಳಲಾಗುತ್ತದೆ. ಪ್ರಜೆಗಳಂತೂ ಅನೇಕರು ಆಗುತ್ತಾರೆ. ಪ್ರಜೆಗಳು ತಕ್ಷಣವೇ ಆಗಿಬಿಡುತ್ತಾರೆ. ರಾಜರೇನಾದರೂ ಆಗುತ್ತಾರೆಯೇ? ಹದಿನಾರು ಸಾವಿರದ ನೂರ ಎಂಟು ತ್ರೇತಾದ ಅಂತಿಮದವರೆಗೂ ಆಗುತ್ತಾರೆ. ಪ್ರಜೆಗಳಂತೂ ಕೋಟ್ಯಾಂತರದ ಲೆಕ್ಕದಲ್ಲಿ ಆಗುತ್ತಾರೆ. ಇದನ್ನು ತಿಳಿದುಕೊಳ್ಳಲು ಬಹಳ ವಿಶಾಲ ಬುದ್ಧಿಯೂ ಬೇಕಾಗಿದೆ. ನಾವು ಪಾರಲೌಕಿಕ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ತಂದೆಯ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಮನ್ಮನಾಭವ ಹಾಗೂ ಮಧ್ಯಾಜೀಭವ. ಸ್ವರ್ಗವಾಗಿದೆ ವಿಷ್ಣುಪುರಿ ಮತ್ತು ಇದಾಗಿದೆ ರಾವಣಪುರಿ. ಶಾಂತಿಧಾಮ, ಸುಖಧಾಮ ಮತ್ತು ದುಃಖಧಾಮ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಅಂತಿಮದಲ್ಲಿ ಯಾವ ಸ್ಮೃತಿ ಇರುತ್ತದೆಯೋ ಸ್ಥಿತಿಯೂ ಸಹ ಅದೇ ರೀತಿಯಾಗಿ ಬಿಡುತ್ತದೆ. ಭಕ್ತಿ ಮಾರ್ಗದಲ್ಲಿ ತಿಳಿದುಕೊಳ್ಳಿ, ಶ್ರೀಕೃಷ್ಣನನ್ನು ನೆನಪು ಮಾಡಿಕೊಳ್ಳುತ್ತಾರೆ ಅಂದಾಗ ಶ್ರೀಕೃಷ್ಣಪುರಿಗೆ ಹೋಗಿಬಿಡುವುದಿಲ್ಲ. ಬಹಳವೆಂದರೆ ಶ್ರೀಕೃಷ್ಣಪುರಿಗೆ ಹೋಗಿ ಧ್ಯಾನದಲ್ಲಿ ನೃತ್ಯ ಮುಂತಾದವುಗಳನ್ನು ಮಾಡುತ್ತಾ ಹಿಂದಿರುಗುತ್ತಾರೆ. ಅದಾಗಿದೆ ನವವಿಧ ಭಕ್ತಿಯ ಪ್ರಭಾವ. ಅದರಿಂದ ಸಾಕ್ಷಾತ್ಕಾರಗಳು ಆಗುತ್ತವೆ, ಮನೋಕಾಮನೆಗಳು ಪೂರ್ಣವಾಗುತ್ತದೆ. ಬಾಕಿ ಸತ್ಯುಗವಂತೂ ಸತ್ಯುಗವಾಗಿದೆ. ಅಲ್ಲಿಗೆ ಹೋಗಲು ನಂತರ ನವವಿಧ ವಿದ್ಯೆಯು ಬೇಕಾಗಿದೆ, ನವವಿಧ ಭಕ್ತಿಯಲ್ಲ. ಓದುತ್ತೀರಿ, ಮುರಳಿಯನ್ನು ಅವಶ್ಯಕವಾಗಿ ಓದಬೇಕಾಗಿದೆ. ಸೆಂಟರ್ಗೂ ಸಹ ಅವಶ್ಯಕವಾಗಿ ಹೋಗಬೇಕಾಗಿದೆ. ಒಂದು ವೇಳೆ ಹೋಗಲು ಸಾಧ್ಯವಾಗಲಿಲ್ಲವೆಂದಾಗ ಮುರಳಿಯನ್ನು ತೆಗೆದುಕೊಂಡು ಮನೆಯಲ್ಲಿಯೇ ಅವಶ್ಯಕವಾಗಿ ಓದಿ. ಕೆಲವರಿಗೆ ಹೇಳಲಾಗುತ್ತದೆ ಸೆಂಟರ್ಗೆ ಹೋಗಿ ಎಂದು. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಸಲಹೆಯನ್ನು ಕೊಡಲಾಗುತ್ತದೆ. ಎಲ್ಲರಿಗೂ ಒಂದೇ ಮಾತುಗಳು ಅನ್ವಯವಾಗುವುದಿಲ್ಲ.
ಈ ರೀತಿಯೆಲ್ಲ ಬಾಬಾರವರು ಹೇಳುತ್ತಾರೆ, ದೃಷ್ಟಿಯನ್ನು ಕೊಟ್ಟು ಆಹಾರವನ್ನು ಸ್ವೀಕಾರ ಮಾಡಿ ಎಂದು. ಆದರೆ ಬಾಬಾರವರು ಹೇಳುತ್ತಾರೆ, ಅನಿವಾರ್ಯವಾದ ಪರಿಸ್ಥಿತಿಗಳಲ್ಲಿ ಬೇರೆ ಏನೂ ಮಾಡಲು ಸಾಧ್ಯವಾಗದಿದ್ದಾಗ ದೃಷ್ಟಿಯನ್ನು ಕೊಟ್ಟು ಸ್ವೀಕಾರ ಮಾಡಿ. ಬಾಕಿ ಬಾಬಾರವರು ಎಲ್ಲರಿಗೂ ಒಂದೇ ರೀತಿ ಹೇಳುತ್ತಾರೆಯೇ? ಹೇಗೆ ಬಾಬಾರವರು ಕೆಲವರಿಗೆ ಹೇಳುತ್ತಾರೆ, ಸಿನಿಮಾಗಳನ್ನು ನೋಡಲು ಬಲೆ ಹೋಗಿ, ಆದರೆ ಇದು ಎಲ್ಲರಿಗಾಗಿ ಹೇಳುವುದಿಲ್ಲ. ಕೆಲವರಿಗೆ ಜೊತೆಯಲ್ಲಿ ಹೋಗಬೇಕಾಗುತ್ತದೆ. ಅಂದಾಗ ಅವರಿಗೂ ಸಹ ಜ್ಞಾನವನ್ನು ನೀಡಿ. ಇದು ಸೀಮಿತವಾದ ನಾಟಕವಾಗಿದೆ, ಇದು ಬೇಹದ್ದಿನ ನಾಟಕವಾಗಿದೆ. ಅಂದಾಗ ಸರ್ವೀಸನ್ನು ಮಾಡಬೇಕಾಗಿದೆ. ಈ ರೀತಿಯೆಲ್ಲ ಕೇವಲ ನೋಡುವುದಕ್ಕಾಗಿ ಹೋಗುವುದಲ್ಲ, ಸ್ಮಶಾನಗಳಲ್ಲಿಯೂ ಸಹ ಹೋಗಿ ಸರ್ವೀಸನ್ನು ಮಾಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಯ ಪ್ರತಿ ಮಾತಿನಲ್ಲಿಯೂ ಕಲ್ಯಾಣವಿದೆ. ಇದನ್ನು ತಿಳಿದು ನಿಶ್ಚಯ ಬುದ್ಧಿಯವರಾಗಿ ನಡೆಯಬೇಕು. ಎಂದಿಗೂ ಸಂಶಯದಲ್ಲಿ ಬರಬಾರದು. ಶ್ರೀಮತವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮಾಭಿಮಾನಿಯಾಗಿರುವಂಥ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಡ್ರಾಮಾದಲ್ಲಿ ಪ್ರತಿಯೊಂದು ಪಾತ್ರಧಾರಿಯ ಪಾತ್ರವು ಅನಾದಿಯಾಗಿದೆ. ಆದ್ದರಿಂದ ಸಾಕ್ಷಿಯಾಗಿದ್ದು ನೋಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ವರದಾನ: ಸದಾ ಸೇಫ್ಟಿಯ ರೇಖೆಯ ಒಳಗೆ ಪರಮಾತ್ಮನ ಛತ್ರಛಾಯೆಯ ಅನುಭವ ಮಾಡುವಂತಹ ಮಾಯಾಜೀತರಾಗಿ. ಸದಾ ಸೇಫ್ಟಿಯ ರೇಖೆಯ ಒಳಗೆ ಪರಮಾತ್ಮನ ಛತ್ರಛಾಯೆಯ ಅನುಭವ ಮಾಡುವಂತಹ ಮಾಯಾಜೀತರಾಗಿ. ತಂದೆ ಹಾಗೂ ನಾವು ಇದೇ ರಕ್ಷಣೆಯ ರೇಖೆಯಾಗಿದೆ. ಈ ರೇಖೆಯ ಪರಮಾತ್ಮನ ಛತ್ರಛಾಯೆಯಾಗಿದೆ. ಯಾರು ಈ ಛತ್ರಛಾಯೆಯ ರೇಖೆಯ ಒಳಗೆ ಇರುತ್ತಾರೆಯೋ ಅವರ ಬಳಿ ಮಾಯೆಯು ಬರುವ ಧೈರ್ಯವನ್ನೇ ಮಾಡುವುದಿಲ್ಲ. ನಂತರ ಪರಿಶ್ರಮವೆಂದರೆ ಏನಾಗಿದೆ, ತಡೆ ಎಂದರೆ ಏನಾಗಿದೆ, ವಿಘ್ನಗಳೆಂದರೆ ಏನಾಗಿದೆ, ಈ ಶಬ್ದಗಳಿಂದ ಅವಿದ್ಯ ಆಗಿ ಬಿಡುತ್ತಾರೆ. ಸದಾ ರಕ್ಷಣೆಯಾಗಿರುತ್ತಾರೆ. ತಂದೆಯ ಹೃದಯದಲ್ಲಿ ಸಮಾವೇಶವಾಗಿರುತ್ತಾರೆ. ಇದೇ ಎಲ್ಲದಕ್ಕಿಂತ ಸಹಜ ಹಾಗೂ ತೀವ್ರಗತಿಯಲ್ಲಿ ಹೋಗುವಂತಹ ಅಥವಾ ಮಾಯಾಜೀತರಾಗುವಂತಹ ಪುರುಷಾರ್ಥವಾಗಿದೆ. ಸ್ಲೋಗನ್: ದಿವ್ಯ ಗುಣಗಳ ಸರ್ವ ಅಲಂಕಾರದಿಂದ ಶೃಂಗಾರವಾಗಿರಿ, ಆಗ ಅಹಂಕಾರವು ಬರಲು ಸಾಧ್ಯವಿಲ್ಲ. ದಿವ್ಯ ಗುಣಗಳ ಸರ್ವ ಅಲಂಕಾರದಿಂದ ಶೃಂಗಾರವಾಗಿರಿ, ಆಗ ಅಹಂಕಾರವು ಬರಲು ಸಾಧ್ಯವಿಲ್ಲ. ಓಂ ಶಾಂತಿ.